ಠಾಣೆಯಲ್ಲಿ ct ravi ತಲೆಗೆ ಗಾಯವಾಗಿದ್ದೇಗೆ ಗೊತ್ತಾ? ct ravi ತಲೆಗಾಯ ಆಗಿದ್ದೇಗೆ? ct ravi ಇಂದಲೇ ದ್ವಂದ್ವ ಹೇಳಿಕೆ ಬಂದಿದೆ. ಒಂದೇ ಸುದ್ದಿಗೋಷ್ಠಿ, ct ravi ಮಾತಿನಲ್ಲೇ ಗೊಂದಲ ಸೃಷ್ಟಿಯಾಗಿದೆ. ತಲೆಗೆ ಆದ ಪೆಟ್ಟಿನ ಬಗ್ಗೆ ಸಿಟಿ ರವಿಯಿಂದಲೇ ಸೀಕ್ರೆಟ್ ರಿವೀಲ್ ಆಗಿದೆ. ಪೊಲೀಸರಿಂದ ct ravi ತಲೆಗೆ ಗಾಯ ಆಗಿಲ್ವಾ? ತಾನೇ ತನ್ನ ತಲೆಯನ್ನ ಚಚ್ಚಿಕೊಂಡ್ರಂತೆ ct ravi. ತನ್ನ ತಲೆಯನ್ನ ಬಾಗಿಲಿಗೆ ಬಲವಾಗಿ ಚಚ್ಚಿಕೊಂಡ ct ravi. ಇದರಿಂದಲೇ ct ravi ತಲೆಗೆ ಪೆಟ್ಟಾಗಿ ರಕ್ತಸ್ರಾವ ಆಗಿತ್ತು. ಬೆಳಗಾವಿ ಕೋರ್ಟ್ನಿಂದ ಹೊರಬಂದಾಗ ಕೂಡ ct ravi ಸಿಟ್ಟಾಗಿದ್ರು. ಕಾಂಗ್ರೆಸ್ ಸರ್ಕಾರದ ಸರ್ವಾಧಿಕಾರಿ ಧೋರಣೆ ಎಂದಿದ್ರು ರವಿ. ಅತ್ತೆಗೊಂದು ಕಾಲ ಸೊಸೆಗೊಂದು ಕಾಲ ಎಂದು ಗುಡುಗಿದ್ರು. ಪೊಲೀಸರನ್ನ ದುರ್ಬಳಕೆ ಮಾಡಿಕೊಂಡು ಹಲ್ಲೆ ಮಾಡಿದ್ದೀರಿ, ಎಲ್ಲದಕ್ಕೂ ಫುಲ್ ಸ್ಟಾಪ್ ಇದ್ದೇ ಇರುತ್ತೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ರು. ಕೋರ್ಟ್ನಿಂದ ಹೊರಬರುತ್ತಿದ್ದಾಗ ಗುಡುಗಿದ್ದ ct ravi ಈ ಸರ್ಕಾರದ ಸರ್ವಾಧಿಕಾರ ತುಂಬಾ ದಿನ ಉಳಿಯಲ್ಲ ಎಂದು ವಾರ್ನಿಂಗ್ ಕೊಟ್ಟಿದ್ರು. ಬೆಂಗಳೂರಿಗೆ ಕರೆತರುವಾಗ ct ravi ಆಕ್ರೋಶದ ಮಾತುಗಳನ್ನಾಡಿದ್ರು. ಎಂಎಲ್ಸಿ ಸಿಟಿ ರವಿಗೆ ನಿನ್ನೆ ಜನಪ್ರತಿನಿಧಿ ಕೋರ್ಟ್ನಿಂದ ಜಾಮೀನು ಸಿಕ್ಕಿದ್ದು, ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ನಿಂದಿಸಿದ ಕೇಸ್ನಲ್ಲಿ ರವಿಗೆ ಬೇಲ್ ಸಿಕ್ಕಿದೆ. ct ravi ಪರವಾದ ವಾದ ಮಂಡಿಸಿದ್ದ ಅಶೋಕ್ ಹಾರನಹಳ್ಳಿ ಮೊನ್ನೆ ರಾತ್ರಿ ಸಿಟಿ ರವಿಯನ್ನ ಅರೆಸ್ಟ್ ಮಾಡಿದ್ದ ಪೊಲೀಸರು. ವಾದ ಆಲಿಸಿದ ನ್ಯಾಯಾಲಯದಿಂದ ಸಿಟಿ ರವಿಗೆ ಜಾಮೀನು ಸಿಕ್ಕಿದೆ. ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರನ್ನ ಸೂ ಎಂದಿದ್ದ ct ravi ಮೊನ್ನೆ ಸಂಜೆ ಸುವರ್ಣಸೌಧ ಆವರಣದಲ್ಲಿ ct ravi ಬಂಧಿಸಲಾಗಿತ್ತು. ಬೆಳಗಾವಿಯ ಪೊಲೀಸರು ಸಿಟಿ ರವಿಯನ್ನ ಬಂಧಿಸಿದ್ರು. ಬೆಳಗಾವಿಯಿಂದ ಜನಪ್ರತಿನಿಧಿ ಕೋರ್ಟ್ಗೆ ಕೇಸ್ ವರ್ಗಾವಣೆ ಮಾಡಿದ್ರು. ಕೊನೆಗೂ ಸಿಟಿ ರವಿಗೆ ಜಾಮೀನು ನೀಡಿತ್ತು ಜನಪ್ರತಿನಿಧಿ ಕೋರ್ಟ್. ಲಕ್ಷ್ಮೀ ಹೆಬ್ಬಾಳ್ಕರ್ ಪರ ವಕೀಲ ಶ್ಯಾಮ್ ಸುಂದರ್ ವಾದ ಮಂಡಿಸಿದ್ರು. ಇದೆಲ್ಲದರ ಮಧ್ಯೆ ct ravi ತಲೆಗೆ ಗಾಯವಾಗಿದ್ದೇಗೆ ಗೊತ್ತಾ ಎಂಬ ಪ್ರಶ್ನೆ ಹುಟ್ಟಿದೆ. ಠಾಣೆಯಲ್ಲಿ ct ravi ತಲೆಗೆ ಗಾಯವಾಗಿದ್ದೇಗೆ ಗೊತ್ತಾ? ct ravi ತಲೆಗೆ ಗಾಯ ಆಗಿದ್ದೇಗೆ ಸಿಟಿ ರವಿಯಿಂದಲೇ ದ್ವಂದ್ವ ಹೇಳಿಕೆ ಬಂದಿದ್ದು. ಒಂದೇ ಸುದ್ದಿಗೋಷ್ಠಿ, ct ravi ಮಾತಿನಲ್ಲೇ ಗೊಂದಲ ಸೃಷ್ಟಿಯಾಗಿತ್ತು. ತಲೆಗೆ ಆದ ಪೆಟ್ಟಿನ ಬಗ್ಗೆ ಸಿಟಿ ರವಿಯವರೇ ಸ್ವತಃ ಸೀಕ್ರೆಟ್ ರಿವೀಲ್ ಮಾಡಿದ್ದಾರೆ. ಪೊಲೀಸರಿಂದ ct ravi ತಲೆಗೆ ಗಾಯ ಆಗಿಲ್ವಾ ಹಾಗಾದ್ರೆ? ತಾನೇ ತಲೆ ಚಚ್ಚಿಕೊಂಡು ಡ್ರಾಮಾ ಕ್ರಿಯೇಟ್ ಮಾಡಿದ್ರ ct ravi? ಪೊಲೀಸರ ಮೇಲೆ ವಿನಾಕಾರಣ ಆರೋಪ ಮಾಡಿದ್ರ? ಸಿಂಪತಿಯ ತಂತ್ರವೋ ಕಾಕಿ ಮೇಲಿನ ಕೋಪವೋ ಗೊತ್ತಿಲ್ಲ. ತನ್ನ ತಲೆಯನ್ನ ತಾನೇ ಚಚ್ಚಿಕೊಂಡು ct ravi ಅವರು ಡ್ರಾಮಾ ಮಾಡಿದ್ರ? ತಾನೇ ತಲೆ ಚಚ್ಚಿಕೊಂಡು ಡ್ರಾಮಾ ಕ್ರಿಯೇಟ್ ಮಾಡಿದ ct ravi ಪೊಲೀಸರ ಮೇಲೆ ವಿನಾಕಾರಣ ಆರೋಪ ಮಾಡಿದ್ರ?
ನಿನ್ನೆ ಬೆಳಗಾವಿಯ ಕೋರ್ಟ್ನಿಂದ ಹೊರಬಂದಾಗ ಕಾಂಗ್ರೆಸ್ ಮೇಲೆ ct ravi ಸಿಟ್ಟಾಗಿದ್ರು. ಕಾಂಗ್ರೆಸ್ ಸರ್ಕಾರದ ಸರ್ವಾಧಿಕಾರಿ ಧೋರಣೆ ಎಂದು ಗುಡುಗಿದ್ರು. ಅತ್ತೆಗೊಂದು ಕಾಲ ಸೊಸೆಗೊಂದು ಕಾಲ ಎಂದು ಗುಡುಗಿದ್ರು. ಪೊಲೀಸರನ್ನ ದುರ್ಬಳಕೆ ಮಾಡಿಕೊಂಡು ನನ್ನ ಮೇಲೆ ಹಲ್ಲೆ ಮಾಡಿದ್ದೀರಿ, ಎಲ್ಲದಕ್ಕೂ ಫುಲ್ ಸ್ಟಾಪ್ ಇದ್ದೇ ಇರುತ್ತೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ರು. ಕೋರ್ಟ್ನಿಂದ ಹೊರಬರುತ್ತಿದ್ದಾಗ ಗುಡುಗಿದ್ದ ct ravi ಈ ಸರ್ಕಾರದ ಸರ್ವಾಧಿಕಾರ ತುಂಬಾ ದಿನ ಉಳಿಯಲ್ಲ ಎಂದಿದ್ದಾರೆ. ಬೆಂಗಳೂರಿಗೆ ಕರೆತರುವಾಗ ct ravi ಆಕ್ರೋಶದ ಮಾತುಗಳನ್ನಾಡಿದ್ರು. ಎಂಎಲ್ಸಿ ಸಿಟಿ ರವಿಗೆ ನಿನ್ನೆ ಜನಪ್ರತಿನಿಧಿ ಕೋರ್ಟ್ನಿಂದ ಜಾಮೀನು ಬಂದಿದ್ದು, ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ನಿಂದಿಸಿದ ಕೇಸ್ನಲ್ಲಿ ರವಿಗೆ ರಿಲೀಫ್ ಸಿಕ್ಕಿತ್ತು. ct ravi ಪರವಾದ ವಾದ ಮಂಡಿಸಿದ ಅಶೋಕ್ ಹಾರನಹಳ್ಳಿ, ಮೊನ್ನೆ ರಾತ್ರಿ ಸಿಟಿ ರವಿಯನ್ನ ಅರೆಸ್ಟ್ ಮಾಡಿದ್ದ ಪೊಲೀಸರು. ವಾದ ಆಲಿಸಿದ ನ್ಯಾಯಾಲಯದಿಂದ ಸಿಟಿ ರವಿಗೆ ಜಾಮೀನು ಸಿಕ್ಕಿದ್ದು, ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರನ್ನ ಸೂ ಎಂದಿದ್ರು ct ravi. ಮೊನ್ನೆ ಸಂಜೆ ಸುವರ್ಣಸೌಧ ಆವರಣದಲ್ಲಿ ಸಿಟಿ ರವಿಯನ್ನ ಬಂಧಿಸಲಾಗಿತ್ತು. ಬೆಳಗಾವಿ ಪೊಲೀಸರು ಸಿಟಿ ರವಿಯನ್ನ ಬಂಧಿಸಿದ್ರು. ಬೆಳಗಾವಿಯಿಂದ ಜನಪ್ರತಿನಿಧಿ ಕೋರ್ಟ್ಗೆ ಕೇಸನ್ನ ವರ್ಗಾವಣೆ ಮಾಡಲಾಗಿತ್ತು. ಕೊನೆಗೂ ಸಿಟಿ ರವಿಗೆ ಜಾಮೀನು ನೀಡಿದ ಜನಪ್ರತಿನಿಧಿ ಕೋರ್ಟ್. ಲಕ್ಷ್ಮೀ ಹೆಬ್ಬಾಳ್ಕರ್ ಪರ ಶ್ಯಾಮ್ ಸುಂದರ್ ರಾವ್ ವಾದ ಮಂಡಿಸಿದ್ರು. ಆದರೆ ಕೊನೆಗೆ ಸಿಟಿ ರವಿಗೆ ಜಾಮೀನು ಸಿಕ್ಕಿತು.
ಯಾವುದೂ ಹೇಳಿ ಅಂದರೆ ಯಾವುದೂ ಅವ್ರು ಹೇಳ್ತಿರ್ಲಿಲ್ಲ. ಅಲ್ಲೇ ಧರಣಿ ಕೂತ್ಕೊಂಡೆ. ಇದ್ದಕ್ಕಿದ್ದಂಗೆ ಏಕಾಏಕಿ ಎತ್ಕೊಂಡು ನನ್ನನ್ನು ಪೊಲೀಸು ಸ್ಕಾರ್ಪಿಯೋದೊಳಗೆ ತುಂಬಿದರು. ಆಗ ಲಾಠಿಯಿಂದ ಹೊಡೆತ ಬಿತ್ತು, ಹೇಗಾಯಿತು ನಂಗೆ ಗೊತ್ತಿಲ್ಲ, ನನ್ನ ತಲೆಗೆ ಹೊಡೆತ ಬಿತ್ತು, ರಕ್ತ ಬರ್ತಾ ಇದೆ. ಆಗ ಒಂದು ಹನ್ನೊಂದು ಮುಕ್ಕಾಲು ಸಮಯ ಇರ್ಬೋದು. ನಾನೇನು ಮಾಡಿದೆ, ನನ್ನ ತಲೆನ ಜೋರಾಗಿ ಚೆಚ್ಕೊಳಕ್ಕೆ ಶುರು ಮಾಡಿದೆ. ಅವನಿಗೆ ಇವನಿಗೆ ಎಲ್ಲ ಚೆಚ್ಕೊಂಡು ಗಾ ಜೋರಾಗಿ ಡೋರ್ನ ಎಲ್ಲ ಒದ್ದೆ, ಡೋರ್ನೆಲ್ಲ ಒದ್ದೆ. ನನ್ನ ನೀನು ಫೋನ್ ಕಿತ್ಕೊಂಡ್ರೆ ನಾನು ಯಾವ ಕಾರಣಕ್ಕೂ ಸುಮ್ಮನೆ ಇರೋಲ್ಲ, ನಾನು ನಗದು ಹೋಗ್ತೀನಿ, ನನ್ನ ಕಿತ್ತು ಜೋರಾಗಿ ಒದ್ದೆ. ಆವಾಗ ಈ ಹಿಂಗೆ ಫೋರ್ಸ್ ಮಾಡ್ತಿದ್ದಾರೆ ಅಂತ ಹೇಳಿ.